ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಕಲಬುರಗಿ ಜಿಲ್ಲೆಯ ಚಿಂಚೋಳಿ ಪಟ್ಟಣದ ಪರಮಪೂಜ್ಯ ಲಿಂಗೈಕ್ಯ ಸದ್ಗುರು ಶ್ರೀ ಹಾರಕೂಡ ಚನ್ನಬಸವ ಶಿವಯೋಗಿಗಳವರ 74ನೆಯ ಜಾತ್ರಾ ಮಹೋತ್ಸವದ ನಿಮಿತ್ತ ಸೋಮವಾರ ದಿನಾಂಕ 10 ಮಾರ್ಚ್ 2025ರಂದು ಬೆಳಿಗ್ಗೆ 10 ಗಂಟೆಗೆ ಪಶುಗಳ ಪ್ರದರ್ಶನ ಕಾರ್ಯಕ್ರಮ ಜರುಗಿತು. ಪೀಠಾಧಿಪತಿಗಳಾದ ಪೂಜ್ಯಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ಉತ್ತಮ ಪಶುಗಳ ಮಾಲೀಕರಿಗೆ ಯೋಗ್ಯ ಬಹುಮಾನ ನೀಡಿ ಆಶೀರ್ವದಿಸಿದರು.
ಹಾರಕೂಡ ಮಠದವರು ಚಿರಕೀರ್ತಿ ತೋರಿದವರು ಗುರು ಪೂಜ್ಯ ಚನ್ನಬಸವರು. ಹಾರಕೂಡ ಮಠದವರು ಚಿರಕೀರ್ತಿ ತೋರಿದವರು ಗುರು ಪೂಜ್ಯ ಚನ್ನಬಸವರು. ಹಾರಕೂಡ ಮಠದವರು ಚಿರಕೀರ್ತಿ ತೋರಿದವರು ಗುರು ಪೂಜ್ಯ ಚನ್ನಬಸವರು. ಹರನ ದಾಸಾಗಿ ದುಡಿದರು. ಹಾರಕೂಡ ಮಠದವರು ಚಿರಕೀರ್ತಿ ತೋರಿದವರು ಗುರು ಪೂಜ್ಯ ಚನ್ನಬಸವರು. ಕರ್ಮವ ಖಂಡಿಸಿ ಪುನೀತರಾದರು, ಕರ್ಮವ ಖಂಡಿಸಿ ಪುನೀತರಾದರು, ಧರ್ಮದ ಹಾದಿ ನಮಗೆ ತೋರಿದರು, ಧರ್ಮದ ಹಾದಿ ನಮಗೆ ತೋರಿದರು. ವೀರಶೈವ ಮತವ ಉದ್ಧಾರಗೈದಿಹರು, ವೀರಶೈವ ಮತವ ಉದ್ಧಾರಗೈದಿಹರು, ಕರುಣದೀಪ ಮನದಿ ಇಟ್ಟರು, ಕರುಣದೀಪ ಮನದಿ ಇಟ್ಟರು. ಹಾರಕೂಡ ಮಠದವರು ಚಿರಕೀರ್ತಿ ತೋರಿದವರು ಗುರು ಪೂಜ್ಯ ಚನ್ನಬಸವರು.
ಬಾಲ ಬ್ರಹ್ಮಚಾರಿಯಾಗಿ ತನುವ ಬೆಳೆಸಿದರು, ಬಾಲ ಬ್ರಹ್ಮಚಾರಿಯಾಗಿ ತನುವ ಬೆಳೆಸಿದರು. ಅಲ್ಲದ ಮಾತಿಗೆ ತಿರಸ್ಕಾರ ಮಾಡಿದರು, ಅಲ್ಲದ
ಪಶು ಪ್ರದರ್ಶನದಲ್ಲಿ ಈ ಬಾರಿ ಶ್ರೀಗಳ ವಾಣಿಯಂತೆ ಮೊದಲನೇ ಬಹುಮಾನ ಇಬ್ಬರಿಗೆ, ದ್ವಿತೀಯ ಬಹುಮಾನ ಇಬ್ಬರಿಗೆ, ತೃತೀಯ ಬಹುಮಾನ ಇಬ್ಬರಿಗೆ ಹಾಗೂ ಸಮಾಧಾನಕರ ಬಹುಮಾನ ಎಲ್ಲ ಜೋಡೆತ್ತುಗಳಿಗೆ ಅಂತೇಳಿ ಕೆಸಿಂದ ಶ್ರೀಗಳ ಹೇಳಿಕೆಯಂತೆ ಪ್ರಥಮವಾಗಿ ಪಶು ಪ್ರದರ್ಶನದಲ್ಲಿ ಮೊದಲನೇ ಸ್ಥಾನ ಪಡೆದಿರ್ತಕ್ಕಂಥ ಪ್ರಭು ಜೇಗಲ್ಮಡಿ ಅವರು ವೇದಿಕೆಗೆ ಬಂದು ಶ್ರೀಗಳಿಂದ ಆಶೀರ್ವಾದ ಪಡಿಬೇಕಂತ ವಿನಂತಿ ಮಾಡ್ಕೊಳ್ತೀನಿ. ಅದೇ ರೀತಿಯಾಗಿ ಇನ್ನೋರ್ವ ರೈತ ಮುಖಂಡರಾಗಿರ್ತಕ್ಕಂಥ ಬಸಣ್ಣ ಸುಂಕುದವರು ಕೂಡ ವೇದಿಕೆಗೆ ಬಂದು ಶ್ರೀಗಳಿಂದ ಆಶೀರ್ವಾದ ಪಡಿಬೇಕಂತ ವಿನಂತಿ ಮಾಡ್ತೇನೆ. ಪ್ರಭು ದೇಗಲ್ಮಡಿ, ಬಸಣ್ಣ ಸುಂಕುದ್. ಮೊದಲನೇ ಬಹುಮಾನ ಪ್ರಭು ದೇಗಲ್ಮಡಿ ಹಾಗೂ ಬಸಣ್ಣ ಸುಂಕದ್. ಪ್ರಭು ದೇಗಲ್ಮಡಿ, ಬಸಣ್ಣ ಸುಂಕುದವರಿಗೆ ಈ ಪಶು ಪ್ರದರ್ಶನದ ಜೋಡೆತ್ತುಗಳಲ್ಲಿ ಸಿಕ್ಕಿದೆ. ಶ್ರೀಗಳವರನ್ನ ಆಶೀರ್ವದಿಸ್ತಾ ಇದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ ಈ ಪ್ರಥಮ ಬಹುಮಾನ ಸ್ವೀಕರಿಸಿದವರಿಗೆ ಎಲ್ಲರಿಗೂ ಧನ್ಯವಾದಗಳು. ಹಾಗೂ ದ್ವಿತೀಯ ಬಹುಮಾನ ಅರ್ಜುನ್ ಭೀಮ್ಶಾ ಚಂದಾಪುರ್, ಅರ್ಜುನ್ ಭೀಮ್ಶಾ ಚಂದಾಪುರ್ ಹಾಗೂ ನಿಶಾರ್ ಅಹಮದ್ ನಿಮಾ ಹೊಸಳ್ಳಿ. ಅರ್ಜುನ್ ಭೀಮ್ಶಾ ಚಂದಾಪುರ್, ನಿಶಾರ್ ಅಹಮದ್ ನಿಮಾ ಹೊಸಳ್ಳಿ ಅವರು ವೇದಿಕೆಗೆ ಬಂದು ಶ್ರೀಗಳಿಂದ ಆಶೀರ್ವಾದ ಪಡಿಬೇಕಂತ ವಿನಂತಿ ಮಾಡ್ತೀನಿ. ಬೇಗ ಬನ್ನಿ. ತೃತೀಯ ಬಹುಮಾನದವರು ಅಮೃತರಾವ್ ದೇಶ್ಮುಖ್ ಪೋಲಕ್ಪಳ್ಳಿ, ಮೊಹಮ್ಮದ್ ಮಸ್ತಾನ್ ಹಾತಿವಾಲ. ದಯವಿಟ್ಟು ರೆಡಿಯಾಗಿರಿ, ದಯವಿಟ್ಟು ಬೇಗ ಬರ್ಬೇಕಂತ ವಿನಂತಿ ಮಾಡ್ಕೊಳ್ತೇನೆ. ದ್ವಿತೀಯ ಬಹುಮಾನ ಅರ್ಜುನ್ ಭೀಮ್ಶಾ ಚಂದಾಪುರ್, ನಿಶಾರ್ ಅಹಮದ್ ನಿಮಾ ಹೊಸಳ್ಳಿ. ಸರಪಳಿ ಕೊಡ್ಬೇಕಂತ. ಪಶು ಪ್ರದರ್ಶನ ಕಾರ್ಯಕ್ರಮದಲ್ಲಿ ಪ್ರೋತ್ಸಾಹ ಬಹುಮಾನವನ್ನ ಶ್ರೀಗಳು ಆಶೀರ್ವಾದ ಮಾಡ್ತಾ ಇದ್ದಾರೆ. ದಯವಿಟ್ಟು ಪಶುಗಳ ತಂದಿರತಕ್ಕಂತ ಕಂಟೆಪ್ಪ ಘಾಲಿ ಚುಂಚೋಳಿ ಅವರು ವೇದಿಕೆಗೆ ಬರಬೇಕು. ದಯವಿಟ್ಟು ನಾನು ಹೆಸರು ಯಾರ್ಯಾರು ಹೇಳ್ತೀನಿ, ದಯವಿಟ್ಟು ಜಲ್ದಿ ಬೇಗ ಬರ್ಬೇಕಂತ ವಿನಂತಿ ಮಾಡ್ಕೊಳ್ತೀನಿ. ವೀರಶೆಟ್ಟಿ ಕುದುರಿ, ಕಂಟೆಪ್ಪ ಘಾಲಿ ಚುಂಚೋಳಿ, ವೀರಶೆಟ್ಟಿ ಕುದುರಿ, ಕೃಷ್ಣ ಹಡಪದ ಪೋಲಕ್ಪಳ್ಳಿ, ದಯವಿಟ್ಟು ವೇದಿಕೆಗೆ ಬಂದು ಶ್ರೀಗಳಿಂದ ಆಶೀರ್ವಾದ ಪಡಿಬೇಕಂತ ವಿನಂತಿ ಮಾಡ್ತೀನಿ. ಚಂದ್ರಪ್ಪ ನೇಮ ಹೊಸಳ್ಳಿ, ಅನಂತಕುಮಾರ ಹುಷಬಾಯ್ ಚಿಂಚೋಳಿ, ಈ ಕಡೆ ಬರ್ರಿ, ಲೆಫ್ಟ್ ಲೆಫ್ಟ್. ಶಿವಕುಮಾರ ಹದನೂರು ಚಿಂಚೋಳಿ, ಅಬ್ದುಲ್ ಖಯ್ಯೂಮ್ ಚಿಂಚೋಳಿ, ವಿಜಯ್ ಕುಮಾರ್ ನೆಂಗದಳ್ಳಿ ಚಿಂಚೋಳಿ, ಚಂದಾಪುರ್, ನಾಗಪ್ಪ ಕಲ್ಕಿಟಗೇರ ಚಂದಾಪುರ್, ಸೈಯದ್ ಮೆಹಬೂಬ್ ಚಿಂಚೋಳಿ, ಸೈಯದ್ ರಶೀದ್ ಪೋಲಕ್ಪಳ್ಳಿ, ಸೈಯದ್ ಗೌಸ್ ಪೋಲಕ್ಪಳ್ಳಿ, ನರಸಿಂಗ ಪೋಲಕ್ಪಳ್ಳಿ, ನಾಗಶೆಟ್ಟಿ ಎಂಪಳ್ಳಿ ಚಿಂಚೋಳಿ, ನಾಗಶೆಟ್ಟಿ ಐನೋಳ್ಳಿ ಚಿಂಚೋಳಿ. ದಯವಿಟ್ಟು ಇಲ್ಲಿ ಇವರೆಲ್ಲರೂ ಕೂಡ ಈ ಕಡೆಯಿಂದ ಆಶೀರ್ವಾದ ಪಡಬೇಕಂತ ವಿನಂತಿ ಮಾಡ್ತೀನಿ. ಪಶು ಪ್ರದರ್ಶನದಲ್ಲಿ ಪ್ರೋತ್ಸಾಹ ಬಹುಮಾನವಾಗಿ.
ಕೈಲಾಸ ಪರಮಾತ್ಮ ನೀನು, ನಿನ್ನ ನಂಬಿ ಬಂದೆನು ನಾನು. ಕೈಲಾಸ ಪರಮಾತ್ಮ ನೀನು, ನಿನ್ನ ನಂಬಿ ಬಂದೆನು ನಾನು. ಪಾವನ ಮಾಡೋ ಗುರು ನನ್ನ, ಪಾವನ ಮಾಡೋ ಗುರು ನನ್ನ. ನೀಡಿದೆ ಬೇಡಿದ ವರವನ್ನ, ನೀಡಿದೆ ಬೇಡಿದ ವರವನ್ನ. ಕೈಲಾಸ ಪರಮಾತ್ಮ ನೀನು, ನಿನ್ನ ನಂಬಿ ಬಂದೆನು ನಾನು.
ಪರಮಾನಂದಮದಾತ್ಮಾನಿಗಮನ್ಯವಾರ್ತೈಸಾಂ ಸ್ನಾಪಯಾಮಿ. ಪರಾಯ ಶಾಸ್ತ್ರಂ ಶಾಂತಂ ಶ್ರೀ ಗುರುವರ ಜಯ ಮಂಗಲಂ ಚರಪಟ್ಟಾಗನ ಮಠ ನಿವಾಸ ಶ್ರೀ ಗುರು.
ಜಯ ಮಂಗಲಂ. ವರ ಕಿರೀಟ ಶಿರಕರ ತ್ರಿಶೂಲ ಶ್ರೀ ಗುರುವರ ಜಯ ಮಂಗಲಂ. ಕರ್ಪೂರಕರಂ ಕರುಣಾವತಾರಂ ಸಂಸಾರ ಪಾರಂ ಭಜಗಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ. ಕರ್ಪೂರ ದೀಪಂ ನೀರಾಜಯಾಮಿ. ಯದ್ಯನೇದಮಜಂತ ದೇವಹಸ್ತಾನಿ ಧರ್ಮಾಣಿ ಪ್ರತಿಮಾನ ಸಂತಿ ಹಾನಕಮಿಮಾನ ಸಂತಿ ಯತ್ರ ಪೂರ್ವೇ ಸಾಧ್ಯಾ ಸಂತಿ ದೇವ ಜಯ ಮಂಗಲಂ ಜನ ಪಾರ್ವತಿಪತೆ ಶಿವ ಹರ ಹರ ಮಹಾದೇವ. ಹಾರಕೊಡ ಚಂಚೋಳಿ ಜನ ಶ್ರೀ ಈಶ್ವರ ಮಹಾರಾಜ್ ಕಿ, ಶ್ರೀ ಚನ್ನವೀರ ಶಿವಾಚಾರ್ಯ ಮಹಾರಾಜ್ ಕಿ, ಜಗಜ್ಯೋತಿ ಶ್ರೀ ಈಶ್ವರ ಮಹಾರಾಜ್ ಕಿ ಜೈ.
ಶಿವಯೋಗಿ ಶ್ರೀ ಚನ್ನವೀರ, ಶಿವಯೋಗಿ ಶ್ರೀ ಚನ್ನವೀರ, ನಿಮ್ಮ ನೆನೆದರೆ ಜನ್ಮ ಉದ್ಧಾರ, ನಿಮ್ಮ ನೆನೆದರೆ ಜನ್ಮ ಉದ್ಧಾರ. ಸುಭದ್ರಾ ಮಾತೆ ಕರಿಬಸಯ್ಯನವರ, ಸುಭದ್ರಾ ಮಾತೆ ಕರಿಬಸಯ್ಯನವರ, ಪುಣ್ಯ ಉದರದಿ ಜನಿಸಿ ಬಂದವರ, ಪುಣ್ಯ ಉದರದಿ ಜನಿಸಿ ಬಂದವರ, ನಾಡಿನ ಜನರಿಗೆ ನನ್ನವರು ಒಂದಾರ. ನಾಡಿನ ಜನರಿಗೆ ನನ್ನವರು ಒಂದಾರ, ಗುರು ಶಿಷ್ಯರಿಬ್ಬರ ಒಂದೇ ಅವತಾರ, ಗುರು ಶಿಷ್ಯರಿಬ್ಬರ ಒಂದೇ ಅವತಾರ. ಬ್ರಹ್ಮಚಾರಿ ಶಕ್ತಿ ಪಠಣ ಮಾಡ್ಯಾರ, ಬ್ರಹ್ಮಚಾರಿ ಶಕ್ತಿ ಪಠಣ ಮಾಡ್ಯಾರ, ಗುರುಲಿಂಗ ಜಂಗಮ ರೂಪ ತೋರ್ಯಾರ, ಗುರುಲಿಂಗ ಜಂಗಮ ರೂಪ ತೋರ್ಯಾರ, ಹುಬ್ಬಳ್ಳಿ ಮಠದಲ್ಲಿ ಅಭ್ಯಾಸಗೈದವರ. ಹುಬ್ಬಳ್ಳಿ ಮಠದಲ್ಲಿ ಅಭ್ಯಾಸಗೈದವರ, ಪರ ಉಪಕಾರಕ್ಕಾಗಿ ಪದವಿ ಪಡೆದವರ, ಪರ ಉಪಕಾರಕ್ಕಾಗಿ ಪದವಿ ಪಡೆದವರ.
ಹಾರಕೂಡ ಹಿರೇಮಠದ ಅಧಿಕಾರದವರ, ಹಾರಕೂಡ ಹಿರೇಮಠದ ಅಧಿಕಾರದವರ, ಗುರುಲಿಂಗ ದೇವರು ಹೇಳಿಕೊಟ್ಟಾರ, ಗುರುಲಿಂಗ ದೇವರು ಹೇಳಿಕೊಟ್ಟಾರ, ಗರುವಿಲೇ ನಡೆದವರ ಗರ್ವ ಮುರಿದ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.